ಟೀಚಿಂಗ್ ಪ್ರೊಫೆಷನ್ ಅಂದ್ರೇ ಇಷ್ಟ. ಓದೋದು ಅಷ್ಟೇ ಅಲ್ಲ, ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ಇರಬೇಕಂತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ವಿದ್ಯೆ ಕಲಿಸಿದ ಗುರುಗಳನ್ನು ಪರಬ್ರಹ್ಮನೆಂದು ಪೂಜಿಸುತ್ತಾರೆ. ಅದೇ ರೀತಿ ಇಲ್ಲೊಬ್ಬ ಶಿಕ್ಷಕಿ ತನ್ನ ಜೀವನದಲ್ಲಿ ತುಂಬಾ ಇಷ್ಟಪಟ್ಟು ಶಿಕ್ಷಣ ವೃತ್ತಿಯನ್ನು ಪಡೆದು ಇಂದು ನಿವೃತ್ತಿಯನ್ನು ಹೊಂದಿದ್ದಾರೆ. ಇದು ವಿಜಯನಗರ ಜಿಲ್ಲೆ ಹೊಸಪೇಟೆ ನಗರದ ಟಿಬಿ ಡ್ಯಾಂ ಬಳಿ ಇರುವ ಎಚ್ಇಎಸ್ ಸರ್ಕಾರಿ ಪ್ರಾಥಮಿಕ ಶಾಲೆ. ಈ ಶಾಲೆಯಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ತೆಲುಗು ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಜಾಸ್ಮಿನ್ ರಾಣಿಯವರು ಇಂದು ನಿವೃತ್ತಿಯಾದ ಹಿನ್ನೆಲೆ ಅವರ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶಾಲೆಯ ಆಡಳಿತ ಮಂಡಳಿ ಆಯೋಜಿಸಿತ್ತು. ಚಿಕ್ಕಂದಿನಿಂದಲೂ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಬೇಕೆಂದುಕೊಂಡಿದ್ದ ರಾಣಿ ಜಾಸ್ಮಿನ್ ಮೂಲತಃ ಆಂಧ್ರದ ವಿಶಾಖಪಟ್ಟಣದವರು. ತಮ್ಮ ಬಾಲ್ಯ ಮತ್ತು ವಿದ್ಯಾಭ್ಯಾಸವನ್ನು ವಿಶಾಖಪಟ್ಟಣದಲ್ಲೇ ಮುಗಿಸಿ ಬೆಂಗಳೂರಿನಲ್ಲಿ ಟಿಸಿಎಚ್ ಪದವಿ ಪಡೆದಿದ್ದಾರೆ. ಜಾಸ್ಮಿನ್ ರಾಣಿ ಅವರ ಕುಟುಂಬವು ಕಳೆದ ಹತ್ತಾರು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲೇ ಸೇವೆ ಸಲ್ಲಿಸಿರುವುದನ್ನು ಪ್ರೇರಣೆಯಾಗಿಸಿಕೊಂಡಿದ್ದ ಜಾಸ್ಮಿನ್ ರಾಣಿಯವರು ತಾನು ಶಿಕ್ಷಕಿಯಾಗಬೇಕೆಂಬ ಕನಸನ್ನು ಕಂಡಿದ್ದರು. ಪ್ರಭಾಕರ್ ಎಂಬ ಒಬ್ಬ ಶಿಕ್ಷಕರನ್ನೇ ಮದುವೆಯಾದ ರಾಣಿ ಜಾಸ್ಮಿನ್ ರವರು ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುವ ಹಂಬಲವನ್ನು ಪತಿಯ ಬಳಿ ಹಂಚಿಕೊಂಡಿದ್ದರು.
ಪಿ ಜಾಸ್ಮಿನ್ ರಾಣಿ ಅಂತ. ನಾನು ಮದುವೆ ಆದಮೇಲೆ karnataka ಸ್ಟೇಟಿಗೆ ಬಂದಿದ್ದೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಆಂಧ್ರ ಪ್ರದೇಶನಲ್ಲಿ, ವಿಶಾಖಪಟ್ಟಣಂ ಅಂತ. ಅಲ್ಲೇ ನಾನು ಎಜುಕೇಷನ್ ಎಲ್ಲ ಅಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ ಡಿಗ್ರಿವರೆಗೂ. ಆಮೇಲೆ ಬೆಂಗ್ಳೂರಿನಲ್ಲಿ ಟಿ ಸಿ ಹೆಚ್ ಮಾಡಿದ್ದೀನಿ, ಜೈ ಚಾಮರಾಜೇಂದ್ರ ಇನ್ಸ್ಟಿಟ್ಯೂಟ್ನಲ್ಲಿ. ಆಮೇಲೆ ಏಯ್ಟಿ ನೈನ್ನಲ್ಲಿ ನಂದು ಟಿ ಸಿ ಹೆಚ್ ಕಂಪ್ಲೀಟ್ ಆಯಿತು, ಎರಡು ವರ್ಷದ್ದು, ಏಯ್ಟಿ ಏಯ್ಟ್ ಏಯ್ಟಿ ನೈನಲ್ಲಿ. ಮತ್ತು ನೈಂಟಿನಲ್ಲಿ ನನಗೆ ಮದುವೆ ಆಗಿದೆ. ನನ್ನ ಅಮ್ಮ ಮನೆ ಹತ್ರ ಅಂದರೆ ಅಮ್ಮವರೆಲ್ಲ, ಅಮ್ಮ, ಅಜ್ಜಿ, ಅಜ್ಜ ಎಲ್ಲರೂ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲೇ ಇದ್ದಾರೆ, ಎಲ್ಲರೂ ಟೀಚಿಂಗ್ ಪ್ರೊಫೆಷನಲ್ಲೇ ಇದ್ದಾರೆ. ಅದಕ್ಕಾಗಿ ನನಗೂ ಟೀಚಿಂಗ್ ಅಂದರೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರನೇ ಮದುವೆ ಮಾಡಿದ್ದನ್ನು ಟೀಚರ್ನೇ ಮಾಡ್ಕೊಂಡಿದ್ದೀನಿ. ಅದು karnataka ಹಾಂ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲೇ ಇದ್ದಾರೆ. ಅಪ್ಪ ಅವರು ಮಾತ್ರ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ತಹಸೀಲ್ದಾರ್ ಆಗಿ ರಿಟೈರ್ ಆಗಿದ್ದಾರೆ, ಎಕ್ಸ್ ಮಿಲ್ಟ್ರಿ ಮೆನ್ ಆಲ್ಸೋ.
ಮತ್ತು ನನಗೆ ಮದುವೆ ಆಗಿದ ಮೇಲೆ ಒಂದು ವರ್ಷಕ್ಕೆ ದೊಡ್ಡ ಮಗ ಹುಟ್ಟಿದ್ದಾನೆ.
ಮಕ್ಕಳು ಏನ್ ಮಾಡ್ತಾರೆ ಮೇಡಮ್?
ಅವರೀಗ ಸಾಫ್ಟ್ವೇರ್ ಡಿಸೈನರ್ ಆಗಿ ಮಾಡ್ತಾಯಿದ್ದಾರೆ, ಯು I you ಎಕ್ಸ್ನಲ್ಲಿ ಡಿಸೈನರ್ ಆಗಿ ಮಾಡ್ತಾಯಿದ್ದಾರೆ. ಸಣ್ಣವನು ಸಾಫ್ಟ್ವೇರ್ ಇಂಜಿನಿಯರಾಗಿ ಮಾಡ್ತಾಯಿದ್ದಾನೆ.
ಹೆಸರು ಮೇಡಮ್?
ದೊಡ್ಡವನ ಹೆಸರು ಸುಜನ್ ಸ್ಯಾಮ್ಯಲ್, ಸಣ್ಣವನ ಹೆಸರು ಕಿರಣ್ ಬೆನಡಿಕ್ಟ್. ಇಬ್ಬರು ಬ್ಯಾಂಗ್ಳೂರಿನಲ್ಲಿ ಸಾಫ್ಟ್ವೇರ್ನಲ್ಲಿ ಜಾಬ್ ಮಾಡ್ತಾಯಿದ್ದಾರೆ.
ನಿಮ್ಮ ಕಾಲದಲ್ಲಿ ವಿದ್ಯಾಭ್ಯಾಸ ಇರೋದು, ಇವಾಗಿನ ಕಾಲದಲ್ಲಿ ವಿದ್ಯಾಭ್ಯಾಸ ಇರೋದು ವ್ಯತ್ಯಾಸ ಏನು?
ತುಂಬ ಇದೆ ವ್ಯತ್ಯಾಸ. ಆವಾಗ teacher ಮಕ್ಕಳು ಅಷ್ಟೇ.
ಒಂದು ಉದಾಹರಣೆ ಕೊಡಿ ಮೇಡಮ್.
ಈ ಆವಾಗಿಂದ ಆವಾಗಿಂದಂದರೆ teacher ಅಂದರೆ ತುಂಬ ಭಯ, ರೆಸ್ಪೆಕ್ಟು, ಒಂಥರ ಭಯನೂ ಇರ್ತದೆ.
ಆವಾಗಿಂದು ಇವಾಗಿಂದು ರೆಸ್ಪೆಕ್ಟ್ ಇತ್ತು.
ಅವರು ಮಾತಾಡಬೇಕಂದ್ರೇ ಭಯ ಪಡ್ತಾ ಇರ್ತೀವಿ ಅಂತ ಆವಾಗ ಆ ಥರ ಇತ್ತು. teacher ನೋಡಿದ್ರೆ ಅಂದರೆ ರೆಸ್ಪೆಕ್ಟು, ಭಯ ಅಂದರೆ ಒಂದು ಅದು ಬೇರೆ, ರೆಸ್ಪೆಕ್ಟ್ ಅದು. ಅವ್ರು ನೋಡಿದರೆ ಒಂದು ದೂರ ಏನು ಗೌರವ ಆ ಥರ ಅಂತಂದ್ರೆ.
ಗೌರವ
ಈಗ ಕಾಲದಲ್ಲಿ teacher ಮಕ್ಕಳು ಒಂದಾಗಿ ಇದು ಚೆನ್ನಾಗಿದೆ.
ಫ್ರೆಂಡ್ಲಿ ಆಗಿರ್ತಾರಲ್ಲ,
ಯಾಕೆಂದರೆ ಫ್ರೆಂಡ್ಲಿ ಆಗಿರ್ತಾರೆ. ಅವರು ಏನು ಮನಸ್ಸಲ್ಲಿ ಭಯ ಇದ್ದರೂ ನಮ್ಮ ಹತ್ರ ಶೇರ್ ಮಾಡಿಕೊಂಡು ಅವಕಾಶ ಅವ್ರಿಗೆ ಬಂದು ಅಂಥ ಸಿಚುವೇಶನ್ ಈಗ ಕಾಲದಲ್ಲಿದೆ. ಅದು ತುಂಬ ಲೈಕ್ ಆಯಿತು ನನಗೆ. ಬೇಸಿಕ್ ನಾಲೆಡ್ಜ್ ಬೇಕಂತ ಅವ್ರಿಗೆ ಅದನ್ನೇ ನಾನು ಕೋರ್ಸಾಗಿ ಹೇಳೋದು, ಹ್ಯಾಂಡ್ ರೈಟಿಂಗ್ ಹೆಂಗೆ ಮಾ ಬರೀಬೇಕು ಅಂಥವೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಅದೇ ಬಿಟ್ಟು ಓದೋದು ಅಷ್ಟೇ ಅಲ್ಲ, ಬೇರೆ ಆ್ಯಕ್ಟಿವಿಟೀಸ್ನಲ್ಲಿ ಇರಬೇಕಂತ ಅವ್ರಿಗೆ ಹ್ಯಾಂಡ್ ವರ್ಕು ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಡ್ರಾಯಿಂಗ್ ಆದರೂ ಮತ್ತು ಕಟ್ ವರ್ಕು. ನಮ್ಮ ಕುಟುಂಬ ನನ್ಗೆ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಹಿಂಗಿದ್ದೀನಿ.
ಸಪೋರ್ಟ್ ಮಾಡ್ತಾರೆ.
ಮದುವೆಯಾಗಿ ಇಬ್ಬರು ಗಂಡು ಮಕ್ಕಳನ್ನು ಹಡೆದ ರಾಣಿ ಜಾಸ್ಮಿನ್ ರವರು ಹೊಸಪೇಟೆಯ ಎಚ್ಇಎಸ್ ಸರ್ಕಾರಿ ಪ್ರಾಥಮಿಕ ಶಾಲೆಯ ತೆಲುಗು ಶಿಕ್ಷಕರಾಗಿ ಆಯ್ಕೆಯಾಗಿ ಇಪ್ಪತ್ತಾರು ವರ್ಷಗಳ ಕಾಲ ನಿರಂತರವಾಗಿ ತಮ್ಮ ಸೇವೆ ಸಲ್ಲಿಸಿದ್ದಾರೆ.
ಜಾಸ್ಮಿನ್ ರಾಣಿಯವರು ಸುಮಾರು ಅವರು ತೊಂಬತ್ ಇಪ್ಪತ್ತಾರು ವರ್ಷ ಅಂದ್ರೆ ತೊಂಬತ್ತೊಂಬತ್ತು ಇರಬೇಕು, ತೊಂಬತ್ತೆಂಟು ತೊಂಬತ್ತೆಂಟು ತೊಂಬತ್ತೆಂಟರಿಂದ ಇಲ್ಲಿವರೆಗೂ ಅದು ಎಲ್ಲರಿಗೂ ಸಿಗಲ್ಲ ಅವಕಾಶ. ಇಲ್ಲೇ ಅಪಾಯಿಂಟ್ಮೆಂಟು, ಇಲ್ಲೇ ರಿಟೈರ್ಮೆಂಟ್, ಹೆಂಗೆ ಎಲ್ಲರಿಗೂ ಸಿಗಲ್ಲ, ಅವರಿಗೆ ಅದೊಂದು ಸಿಕ್ಕಿದೆ ಒಂದನೇದು. ಎರಡನೇದೇನಂದ್ರೆ ಅವರು ನಮ್ಮ ಇವ್ರು ರೇಣುಕಾ ಅವ್ರು ಹೇಳಿದ್ರಲ್ಲ ಹಂಗೆ ಅವ್ರ ಹೆಸರಿನಲ್ಲೇ ಅದು ಮಲ್ಲಿಗೆ ಹೂವು ಅಂದ್ರೆ ಬಹಳ ಮೃದು ಸ್ವಭಾವ, ಅವ್ರ ಹೆಸರಿನಲ್ಲೇ ಬಂದಿದೆ. ಅದು ರಾಣಿ ಅನ್ನುವಂಥ ಹೆಸರು ಸಹಿತ ಬಂದಿದೆ. ಅವರು ಮಕ್ಕಳಿಗೆ ರಾಣಿ, ಅವ್ರ ಮನೆಯವ್ರಿಗೆ ರಾಣಿ, ಆ ಎಲ್ಲರಿಗೆ ಹಾರೈಕೆ ಮಾಡೋದಕ್ಕೂ ಅಂದ್ರೆ ಆ, ಎಲ್ಲರಿಗೂ ಪ್ರೋತ್ಸಾಹ ಮಾಡೋದಕ್ಕೂ ರಾಣಿ ಇದ್ದಂಗೆ, ಸ್ಕೂಲ್ಗೆ ರಾಣಿ ಹಂಗೆ. ಆ, ಅಂದ್ರೆ ಸ್ವಭಾವತಃ ಆ ಒಂದು ದೇವರವರಿಗೆ ಆ ಶಕ್ತಿಯನ್ನು ಕೊಟ್ಟದ. ಆ, ಇನ್ನೊಂದು ಏನಂದ್ರೆ ಅವ್ರ ಮದರ್ ಹೆಸರನ್ನ ಲಿಲ್ಲಿ ಅಂದಂಗಾಯ್ತು, ಹೌದಾ? ಅವ್ರ ಒಟ್ಟ ಲಿಲ್ಲಿ ಫ್ಯಾಮಿಲಿ ಅಂದ್ರೆ ಎಲ್ಲ ಫ್ಲವರ್ ಫ್ಯಾಮಿಲಿ ಅಂತದ, ಆ, ಹಂಗಿರ್ಬೇಕು ಅನಿಸ್ತದೆ. ಆ, ಹಂಗೆ ಅಂತ ಸ್ವಭಾವ ಅವರು. ನಾನ್ ನೀವು ನಾನ್ ಹತ್ರದಿಂದ ಕಂಡಿದ್ದೇನೆ ಅವ್ರನ್ನ. ಆ, ಪ್ರಭಾಕರ ಯಾವಾಗ್ಲೂ ಆ, ನಮ್ ಜೊತೆಗೆ ಫ್ರೆಂಡ್ಶಿಪ್ ಆದ್ ನಾವು ನಾವು ಆಫೀಸರ್ನದಾಗ್ಲಿ ಪ್ರಭಾಕರ ಅಥವಾ ಮೇಷ್ಟ್ರನ್ನದಾಗ್ಲಿ ಯಾವಾಗ್ಲೂ ಕಂಡಿಲ್ಲ, ಅದು ಈಗಲೂ ಇಲ್ಲ ನಮಗೆ ಅದು. ಆ, ಬರ್ರಿ ಪ್ರಭಾಕರ ಬಾರಪ್ಪ ಹೋಗಪ್ಪ ಅಂತೀವಿ. ಏ ನಮ್ ಸಾಬ್ ನಾವ್ ಅದು ಏನ್ ಪ್ರಭಾಕರ ಏನಂದ್ರ ಯಾವಾಗ ಸಾಹೇಬ್ರನ್ನಲ್ಲ ನಮ್ ಬಾಸ್, ಏನ್ ಬಾಸ ಏನೋ ಗೊತ್ತಿಲ್ಲ ಅದು, ಒಟ್ಟು ಬಾಸ್ ಅಂದ್ಬಿಡ್ತಾರ.
ಆ, ಹಿಂಗೆ ಒಟ್ಟು ಅವರು ಜೊತೆಗೆ ಇದ್ದೇ ಇರ್ತಿದ್ವಿ ನಾವು. ಆ, ಎಲ್ಲರೂ ಹೇಳ್ದಂಗೆ ಆ, ಯಾವಾಗ್ಲೂ ಹಸನ್ಮುಖಿ ಅವರು, ಆ, ಯಾರೋ ಜಾಸ್ಮಿನ್ ರಾಣಿ ಅವರು, ಆ, ಹೂ ನಗ್ತದಂತ ಹೇಳ್ತಾರಲ್ಲ, ಹಂಗೆ ಯಾವಾಗ್ಲೂ ನಗುಮುಖದ ಒಂದು ಸ್ವಭಾವ ಅವ್ರದ್ದು. ಆ ಮಕ್ಕಳ ಜೊತೆಗೆ ಹಾಗೆ, ಬಂದವ್ರ ಜೊತೆಗೆ ಹಾಗೆ, ಆ, ಅಧಿಕಾರಿಗಳ ಜೊತೆಗೆ ಹಾಗೆ. ಅಷ್ಟು ನಾನಿಲ್ಲಿ ಡ್ಯಾಮ್ನಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ನೋಡಿದಾಗ, ಯಾ-, ಸ್ವಲ್ಪ ಡ್ಯಾಮ್ನಾಗ ಇರ್ತಕ್ಕಂಥ ಶಿಕ್ಷಕರು ಮಾತಾಡೋದು ಕಡಿಮೆ, ಅವ್ರು ಕೆಲಸ ಜಾಸ್ತಿ ಮಾಡಿದ್ದಾರೆ ಆ, ಇರ್ತಕ್ಕಂಥವ್ರು. ಅದ್ರಲ್ಲಿ ಇವ್ರು ವಿಶೇಷ. ಮತ್ತೆ ಅಂದ್ರೆ ಉಳ್ದಾರ ನಾವು ಕೆಲಸ ಮಾಡಲ್ಲ ಅಂತ ಅನ್ಕೋಬೇಡ್ರಿ, ಮತ್ತೆ ನೀವು ಊರಾಗಿದ್ದಾರ್ರಿ, ನೀವು ಮಾಡ್ತೀರಿ, ನೀವು ಬಹಳ ಕೆಲಸ ಮಾಡ್ತೀರಿ. ಅಲ್ಲ, ಇಲ್ಲಿ ನಾನು ಮಾ-, ಅವ್ರ ಮಾ-, ಮಾತು ಕಡಿಮೆ ಎಲ್ಲರೂ. ಅಂದ್ರೆ ಅದು ಏನೋ ಲ್ಯಾಂಗ್ವೇಜ್ ಇದನ್ನು ಇರ್ಬೋದು, ಅಥವಾ ಅವರು ಅಷ್ಟೇ, ಆ, ಸ್ವಭಾವವನ್ನು ಬೆಳೆಸ್ಕೊಂಡಿರ್ಬೋದು. ಹಂಗಾಗಿ, ಆ, ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಕರೆಲ್ಲ ಡ್ಯಾಮ್ನಾಗಿದೆ. ಅದರಲ್ಲಿ, ಆ, ಜಾಸ್ಮಿನ್ ರಾಣಿ ಅವರು ಸಹಿತ, ಆ, ಬಹಳಷ್ಟು ಪ್ರಮುಖರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ರಾಣಿ ಜಾಸ್ಮಿನ್ ಇಪ್ಪತ್ತಾರು ವರ್ಷ ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ, ಐದು ವರ್ಷ ಪ್ರಭಾರಿ ಮುಖ್ಯ ಉಪಾಧ್ಯಾಯರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಶಿಕ್ಷಕರ ಅವಿರತ ಶ್ರಮಕ್ಕೆ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ನೇರ ನಿದರ್ಶನರಾಗಿದ್ದಾರೆ. ತಮ್ಮ ಇಡೀ ಸೇವೆಯಲ್ಲಿ ಕನಿಷ್ಠ ರಜೆ ಪಡೆದಿರುವ ಶಿಕ್ಷಕಿ ಎಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಅಂದ್ರೆ ಶಿಕ್ಷಕರಾಗಿಯೇ ಸೇವೆ ಸಲ್ಲಿಸ್ಬೇಕು ಅಂತ ಯಾಕ?
ಅದೇ ನನಗೆ ತುಂಬ ನನ್ನ ಆ್ಯಂಬಿಷನ್ ಅದು, ನನಗಿಷ್ಟ.
ಹಾ ಹಾ ಟೀಚಿಂಗ್ ಆಗ್ಬೇಕು.
ಚಿಕ್ಕವರಿಂದ ನನ್ಗೆ ಟೀಚಿಂಗ್ ಪ್ರೊಫೆಷನ್ ಅಂದ್ರೇ ಇಷ್ಟ. ಬೇರೆ ಏನಾದರೂ ಹೇಳ್ತಾರೆ ಡಾಕ್ಟ್ರು, ನರ್ಸು ಇದು, ಕೆಲವ್ರು ನಮ್ಮ ಫ್ರೆಂಡ್ಸೆಲ್ಲ ಹೇಳಿದ್ರೆ ನನಗೆ ಟೀಚಿಂಗ್ teacher ಆಗಬೇಕು ನಾನು ಅಷ್ಟೇ, ಹಾಗೆ ಇಷ್ಟ.
ಹ್ಮ್
ಅದಕ್ಕಾಗಿ ನಾನು ಆ ಪ್ರೊಫೆಷನನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
ಇದೇ ವೇಳೆ ತಮ್ಮ ಮಕ್ಕಳಿಗೂ ಉತ್ತಮ ಭವಿಷ್ಯ ರೂಪಿಸಲು ಶ್ರಮ ವಹಿಸಿದ ರಾಣಿ ಜಾಸ್ಮಿನ್ ರವರ ಪ್ರತಿಫಲ ಇಂದು ಮಕ್ಕಳು ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಗಳಲ್ಲಿ ಸಾಫ್ಟ್ವೇರ್ ಉದ್ಯೋಗಿಗಳಾಗಿದ್ದಾರೆ. ಇವುಗಳ ನಡುವೆ ತಂದೆ ತಾಯಿಯಿಂದ ಪ್ರೇರಿತರಾದ ಮಕ್ಕಳು ಬಿಡುವಿನ ಸಮಯದಲ್ಲಿ ಸಂಗೀತ ಸಾಧನಗಳ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದಾರೆ.
ಮುಗಿಸಿ ಕ್ವಾಲಿಟಿ ಅಶೂರೆನ್ಸ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ವರ್ಕ್ ಮಾಡ್ಕೊಂಡು ಇಲ್ಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ. ನಿಮ್ಗೆ ಯಾಕೆ teacher ಫೀಲ್ಡಿಂಗ್ ಹೋಗ್ಬಾರ್ದು ಅನ್ಸ್ತು?
ನಮ್ಮ ಬ್ರದರ್ ಹೇಳಿದ ಥರ ಟೀಚಿಂಗ್ ಕ್ವಾಲಿಟೀಸ್ ಅನ್ನೋದು ಎಲ್ಲೋ ಒಂದು ಕಡೆ ನಮ್ಮಲ್ಲೂ ಇದೆ. ಅವರು ಗಿಟಾರ್ ಟೀಚ್ ಮಾಡ್ತಾರೆ, ನಾನು ಕೀಬೋರ್ಡ್ ಟೀಚ್ ಮಾಡ್ತೀನಿ, ಆ ಥರ. ಸೊ ಟೀಚಿಂಗ್ ಪ್ರೊಫೆಷನ್ ಅನ್ನೋದು ಅದು ಒಂದು ಬ್ಲೆಸ್ಸಿಂಗ್ ಅಷ್ಟೇ. ಅದು ಎಲ್ರಿಗೂ ಅವ್ರಿಗೆ ಆ ಬ್ಲೆಸ್ಸಿಂಗ್ ಇದೆ.
student ಆಗಿ ಬೇರೆ ಕಡೆ ಟೀಚಿಂಗ್ ಹೋಗ್ತೀರಾ, ಆಮೇಲೆ ಟ್ಯೂಷನ್ಗೆ ಹೋಗ್ತೀರಾ.
ಹ್ಞೂ
ಸೊ ನಿಮ್ಮ ಮನೇಲೆ ನಿಮ್ ತಂದೆ ತಾಯಿ ಇಬ್ರು teacher ಫೀಲ್ಡ್ ಅಲ್ಲಿ ಇದ್ದಾರೆ, ನಿಮ್ಗೆ ಏನು ಎಷ್ಟು ಖುಷಿ ಕೊಡುತ್ತೆ ಸರ್ ಇದು?
ಹೌದು, ಅದು ಭಾಳ ಖುಷಿ. ಯಾಕಂದರೆ ಟ್ಯೂಷನ್ಗೆ ಸ್ಕೂಲ್ಗೆ ಅಂತ ಎಲ್ಲರೂ ಮನೆ ಬಿಟ್ಟು ಹೊರಗಡೆ ಹೋಗ್ತಾ ಇರ್ತಾರೆ.
ಬೇರೆ ಕಡೆ
ನಮಗೆ ನಮ್ಮ ತಂದೆ ತಾಯಿನೇ ಮನೆಯಲ್ಲಿ ಇದ್ದು ಆ ಡಿಸಿಪ್ಲಿನ್ ನಮಗೆ ಬಂದಿದೆ.
ಬಂದಿದೆ, ತುಂಬಾ ಅದೃಷ್ಟ.
ತುಂಬ ಅದೃಷ್ಟ ಅಂತ ಇಲ್ಲ.
ಹೆಸರು ಸುಜನ್ ಸ್ಯಾಮ್ಯುಯಲ್ ಅಂತ.
ನಾನು ಎಮ್ ಬಿ ಎ ಮಾಡಿದ್ದೀನಿ.
ಎಂ ಬಿ ಎ ಮಾಡಿದ್ದು.
ಎಮ್ ಬಿ ಎ ಮಾಡಿ ಮತ್ತು ಡಿಸೈನಿಂಗ್ ಕೋರ್ಸ್ ಮಾಡಿ ಈಗ ಡಿಸೈನರಾಗಿ ವರ್ಕ್ ಮಾಡ್ತೀನಿ.
ನಿಮ್ಮ ತಂದೆ ತಾಯಿ ಟೀಚಿಂಗ್ ಫೀಲ್ಡಲ್ಲಿ ಹೋಗಿದ್ದಾರೆ.
ಹೌದು.
ಸೊ ನೀವ್ಯಾಕೆ ಆ ಫೀಲ್ಡ್ ಬೇಡ ಅನಿಸ್ತು ಸರ್ ನಿಮಗೆ?
ಸೊ ನೀವು you can only see the bright side of teaching. ಟೀಚರ್ಸ್ಗೂ homework ಇರುತ್ತೆ, ಅದನ್ನು ನಾವು ಮನೇಲಿ ನೋಡಿದ್ದೀವಿ. So it's not an easy job to be a teacher. So teaching field ಅಂದರೆ ನಮ್ಮ ಫೋರ್ ಫಾರ್ ಫಾದರ್ಸಿಂದ ಬಂದಿದೆ ಟೀಚಿಂಗ್.
Teaching field.
So ನಮಗೂ ಎಲ್ಲೋ ಒಂದು ಕಡೆ ಇದೆ. ನಾನು ಸ ಅಲ್ಲಲ್ಲಿ ಗಿಟಾರ್ ಟೀಚ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಆ ಟೀಚಿಂಗ್ ಕ್ವಾಲಿಟೀಸ್ ನಮ್ಮಲ್ಲೂ ಇದೆ, ನಮ್ಮ ಬ್ರದರಲ್ಲೂ ನಮ್ಮಲ್ಲೂ. So in that way we are teaching someone.
ಇನ್ನು ಜಾಸ್ಮಿನ್ ರಾಣಿಯವರ ಪತಿ ಪ್ರಭಾಕರ್ ಅವರು ಸಹ ಶಿಕ್ಷಕರಾಗಿ, ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾದರು. ತಮ್ಮ ಪತ್ನಿಯ ಹಂಬಲದಂತೆ ಮನೆಯ ಹತ್ತಿರವೇ ಇರುವ ಎಚ್ಇಎಸ್ ಶಾಲೆಯಲ್ಲಿ ಸೇವೆ ಸಲ್ಲಿಸಿರುವ ಪತ್ನಿ ಜಾಸ್ಮಿನ್ ರಾಣಿ ಮತ್ತು ನಾನು ಸುಮ್ಮನೆ ಕೂರದೆ ನಮ್ಮ ಟ್ಯಾಲೆಂಟ್ ಅನ್ನು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಇಂದಿಗೂ ಸಹ ಹಂಚಿಕೊಳ್ಳಲು ಸಿದ್ಧರಿದ್ದೇವೆ ಎನ್ನುತ್ತಾರೆ.
ಪ್ರಭಾಕರ್ ಅಂತ, ನಾನು ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿದ್ದೀನಿ. ನನ್ನ ಹೆಂಡತಿ, she's my wife. ನನ್ನ ದೊಡ್ಡ ಮಗ ಸುಜನ್ ಸ್ಯಾಮ್ಯಲ್, ಎರಡನೇ ಮಗ ಕಿರಣ್ ಬೆನಡಿಕ್ ಅಂತ. ನಾನು ನಲವತ್ತು ವರ್ಷ ನಾನು ಶಿಕ್ಷಕರಾಗಿ ಕೆಲಸ ಮಾಡಿದೆ. ನನ್ನ ಮಿಸ್ಸಸ್ಗೆ ನಮ್ಮ ಮಕ್ಕಳು ಇಬ್ಬರು ಚಿಕ್ಕವನು ಹುಟ್ಟಿ ಮೂರು ವರ್ಷದವರೆಗೆ ನಾವು ಟ್ರೈ ಮಾಡಿರಲಿಲ್ಲ ಜಾಬ್ ಬೇಕಂತ. ಅವ್ನು ದೊಡ್ಡವರಾದಮೇಲೆ when they started going to school, ಹೋಗಿ ಸ್ಕೂಲ್ಗೆ ಹೋಗೋದು ಶುರು ಮಾಡಿದಾಗ ನಾವು ಬರೇ ಒಂದು ವೈಟ್ ಪೇಪರಲ್ಲಿ ಅಪ್ಲಿಕೇಶನಲ್ಲೇ ಅವರಿಗೆ ಜಾಬ್ ಸಿಕ್ಕಿತ್ತು. ಅದು ದೇವರ ಆಶೀರ್ವಾದ ನಿಜವಾಗ್ಲೂ. ಆಮೇಲೆ ಇದೇ ಸ್ಕೂಲಲ್ಲಿ ಅವ್ರಿಗೆ ಸಿಗ್ಲಿಕ್ಕೆ ಕೂಡ ನಮ್ಮ ಅದೃಷ್ಟ ಅಂತ ಹೇಳ್ಬೇಕು. ಮನೆ ಪಕ್ಕದಲ್ಲೇ ಸ್ವಲ್ಪ ಹತ್ರನೇ. ಮತ್ತು ಇದೇ ಸ್ಕೂಲಲ್ಲಿ ಜಾಬ್ ಸಿಕ್ತು. ಇಲ್ಲೇ ಇಪ್ಪತ್ತಾರು ವರ್ಷ ಕೆಲಸ ಮಾಡಿ ಪ್ರಭಾರಿ ಮುಖ್ಯ ಗುರುಗಳಾಗಿ ಈಗ ರಿಟೈರ್ಡ್ ಆಗಿರೋರು. ರಿಟೈರ್ಡ್ ಆದರೂ ನೋ ನೀವು ನೋಡ್ತಾ ಇದ್ದೀರಿ ಎಷ್ಟೊಂದು ಪ್ರೀತಿ. ಬಹುಶಃ ಶಿಕ್ಷಕರಿಗೆ ಮಾತ್ರ ಸಿಗುವಂಥ ಪ್ರೀತಿ ಇದು. ಬೇರೆ ಯಾವುದೇ ಹುದ್ದೆ, ಎಂಥ ದೊಡ್ಡ ಹುದ್ದೆ ಆದ್ರೂ ಆ ಗೌರವ, ಆ ಪ್ರೀತಿ ಸಿಗಲ್ಲ.
ಈ ಖುಷಿ ಸಿಗಲ್ಲ.
ಈ ನಿಜವಾಗ್ಲೂ ಈ ಖುಷಿ ಸಿಕ್ಕಿದೆ. ನಿಜವಾಗ್ಲೂ ನಾನು ಇಂಥ ಒಂದು ಹೆಂಡತಿನ ಪಡೆದಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತೀನಿ.
ನೀವು ಲೆಕ್ಚರ್ ಇದು ಸರ್, ಅವರು teacher, so ತುಂಬಾ ಖುಷಿ ಆಗಿರ್ಬೇಕು ಇಬ್ರು.
ಟೀ ಶಿಕ್ಷ teacher ಆಗಿರೋದು ತುಂಬ ಖುಷಿಯಾಗಿದೆ. ಅವ್ರ ಟ್ಯಾಲೆಂಟ್ ಇಲ್ಲಿಗೆ ಮುಗಿಬಾರ್ದು, ಅವ್ರಿಗಿರೋ ಒಂದು ನಾಲೆಡ್ಜನ್ನು ಮಕ್ಕಳಿಗೆ ಶೇರ್ ಮಾಡಬೇಕು ಅಂತ ನಾನು ಹೇಳ್ತಿದ್ದೀನಿ. ಮಕ್ಕಳು ಮುಂದಕ್ಕೆ ಬಂದರೆ ಅವ್ರಿಗೆ ಡೆಫಿನೆಟಾಗಿ ಕಳಿಸ್ಕೊಡ್ತೀನಿ, ನನಗೇನು ತೊಂದರೆ ಇಲ್ಲ, ಕಳಿಸ್ಕೊಡ್ತೀನಿ, ಡೆಫಿನೆಟಾಗಿ ಕಳಿಸ್ಕೊಡ್ತೀನಿ.
ಕಳ್ ಕಳಿಸ್ಕೊಡ್ತೀರಾ ಸರ್? ಇದು ಟೀಚಿಂಗ್ ಮಾಡಕ್ ಕಳಿಸ್ಕೊಡ್ತೀರಾ?
ಮಕ್ಕಳು ಬೆಂಗಳೂರಲ್ಲಿ ಇರ್ತಾರೆ, ಸೊ ನಾವಿಬ್ಬರೇ ಇಲ್ಲಿರೋದು. ಅವಾಗ ಹೋಗಿ ಬರ್ತಾರೆ. ಆದ್ರೂ ಮಕ್ಕಳಿಗೆ ನಮ್ಮ ಟ್ಯಾಲೆಂಟ್ ನಮ್ಮ ಹತ್ರ ಇರಬಾರ್ದು, ಮಕ್ಳಿಗೂ ನಾವು ಶೇರ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮದಿದೆ. ನಾವು ಫ್ರೀಯಾಗಿ ಸೇವೆ ಮಾಡ್ಲಿಕ್ಕೆ ಕೂಡ ತಯಾರಿದ್ದೀವಿ.
ಒಟ್ಟಾರೆಯಾಗಿ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ ಎಂಬಂತೆ ಜಾಸ್ಮಿನ್ ರಾಣಿ ಅವರ ಕುಟುಂಬ ಶಿಕ್ಷಕರ ಕುಟುಂಬವಾಗಿದೆ.
ಅಡ್ಮಿನಿಸ್ಟ್ರೇಷನ್ ಏನೂ ಗೊತ್ತಿಲ್ಲ. ಇಂಥ ಟೈಮಲ್ಲಿ ನನಗೆ ನಮ್ಮ ಕೊಲೀಗ್ಸು ಮೇಯ್ನು ಹೇಳ್ಬೇಕಂದ್ರೆ ಜಯ teacher, Ajjappa sir, Sujata teacher, ಇಂಥವರೆಲ್ಲ ನನ್ನ ಪಕ್ಕದಲ್ಲಿದ್ದು ನನ್ನ ತುಂಬ ಸಪೋರ್ಟ್ ಮಾಡಿ ಇಷ್ಟುವರೆಗೂ ನಾನು ಬಂದಿದ್ದೀನಿ ಅಂದರೆ ಅವರೆಲ್ಲರ ಕೋಪ್ರೇಷನ್ ಅದು ನಾನು ದೊಡ್ಡ ಸವಾಲು.
ಸಪೋರ್ಟ್ ಮಾಡಿದ್ರು. ಅದೇ ನಿಮ್ಗೆ ಸವಾಲಾಗಿತ್ತು.
ಯಾಕಂದರೆ ನನಗೆ ಒಂದು ಡೆಸಿಷನ್ ತಗೊಳ್ಳೋಕ್ಕೂ ಫ್ರೀಯಾಗಿ ಬರೋಲ್ಲ, ಭಯ ಪಡ್ತೀನಿ. ಇಂಥ ಟೈಮಲ್ಲಿ ಅವ್ರು ನನ್ಗೆ ಪುಷ್ ಮಾಡಿದ್ದಾರೆ, ನೀನು ಇಲ್ಲ ಮಾಡೋಕೆ ಇದಿದೆ, ಕೆಪಾಸಿಟಿ ಇದೆ, ನೀನು ಮಾಡಬೇಕು, ಆ ಥರ ನನಗೆ ಎಂಕರೇಜ್ ಮಾಡ್ತಾ ಇದ್ದಾರಲ್ಲ. ಆವಾಗ ನಾನು ಎಲ್ಲ ಅಟೆಂಡ್ ಆಗೋದು, ಮೀಟಿಂಗ್ಸ್ ಹೋಗ್ಬೇಕಂದ್ರೂ ಭಯ ಪಡ್ತಾಯಿದ್ದೀನಿ. ಆದರೆ ಅವರಿಂದ ಧೈರ್ಯ ಕೊಟ್ಟಿದ್ದ ಧೈರ್ಯಕ್ಕೆ ನಾನು ನಮ್ಮ ಅಣ್ಣ ಅಂತಲೇ ಹೇಳ್ಬೇಕು, ಅಜ್ಜಪ್ಪ ಸರ್ ಅಂತ. ಅವ್ರು ತುಂಬ ನನಗೆ ಲಾಸ್ಟ್ ಇಯರ್ ರಿಟೈರ್ ಆಗೋವರೆಗೂ ನನಗೆ ಏನು ಇರೋದಂಗೆ ನಾನು ಮಾಡ್ಕೊಂಡು ಹೋಗಿದ್ದೀನಿ. ನನಗೆ ಗೊತ್ತಿಲ್ಲ ಇಷ್ಟು ವರ್ಷ ನಾನು ಹೆಚ್ ಎಮ್ ಆಗಿ ಮಾಡಿದ್ದೀನಾ ಅನ್ನೋ ಥರ ಅವರು ಸ್ಮೂತಾಗಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಇದೇ ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ, ನಾವು ಪ್ರತಿಕ್ಷಣ ಪ್ರಜಾಪರ.